ನಮಸ್ತೆ ರೈತ ಬಾಂಧವರೇ, ನಾನು ಇವತ್ತು ನಮ್ಮ ಸದಾಶಿವಪುರ ಗ್ರಾಮದಲ್ಲಿದ್ದೀನಿ, ಹೊನ್ನಾಳಿ ತಾಲೂಕು.
ಸಿ ಎಂ ಬಸವರಾಜಯ್ಯ.
ನಮ್ಮ ಸಿ ಎಂ ಬಸವರಾಜ ಅಂತೇಳಿ ನಮ್ಮ ಸ್ವಾಮಿಯರಿದ್ದಾರೆ. ಆ್ಯಕ್ಚುಲಿ ಇವರು ಎರಡೂವರೆ ಎಕರೆ ಜಮೀನಲ್ಲಿ ಆ, ಬರೀ ಅಡಿಕೆ ಇತ್ತು. ಎಲ್ಲ ನಾವು ಬಹುಬೆಳೆ ಪದ್ಧತಿಗೆ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳಿದ್ಮೇಲೆ ನಮ್ಮ ಪಂಚಾಕ್ಷರನವರು, ನಮ್ಮ ಮ್, ಬೈರ್ನಳ್ಳಿ ಪಂಚಾಕ್ಷರನವ್ರದ್ದು ಅವ್ರ ಜೊತೆ ಒಂದು ಸ್ವಲ್ಪ ಮಾತುಕತೆ ಎಲ್ಲ ಮಾಡಿ, ಫೀಲ್ಡ್ ವಿಸಿಟ್ ಎಲ್ಲ ಮಾಡಿ, ಇವರು ಕಾಳುಮೆಣಸು ಹಾಕಿದ್ದಾರೆ. ಪನ್ನೀರ್ ಫೈವ್ ತಂದು ಹಾಕ್ತಿದ್ದಾರೆ. ಸೊ ನಾವು ಪನ್ನೀರ್ ಒನ್ ಹೇಳ್ತೀವಿ, ಪನ್ನೀರ್ ಫೈವ್ ಕೂಡ ನಮ್ಮಲ್ಲಿ ಚೆನ್ನಾಗಿ ಬರ್ತದೆ. ಆ್ಯಕ್ಚುಲಿ ನೋಡ್ರಿ, ಗಿಡ ಬಳ್ಳಿ ಎಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲ ಗಿಡಗಳಿಗೂ ಬಳ್ಳಿ ಹಬ್ಸಿದ್ದಾರೆ. ನೀವು ತೋಟ ಅಬ್ಸರ್ವ್ ಮಾಡ್ಬೋದು, ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ಹತ್ತತ್ರ ಮೇಲ್ಗಡೆ ಒಂದು ಪಿಂಚ್ ಮಾಡಿಬಿಟ್ಟು ಮತ್ತೆ ಕೌಲು ಹೊಡಿಲಿಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಸೊ ಇವರು ನೋಡ್ಕೊಂಡು ನಮ್ಮ ಸ್ವಾಮಿ, ನೀವೇನು ಹೇಳ್ತೀರಿ ನಮ್ಮ ರೈತರಿಗೆ? ಬರೀ ಅಡಿಕೆ ಅಡಿಕೆ ಅಂತ ಮಾಡೋಕೆ ಬದಲ ಬದಲ
ನಾವು ನಾವು ಸರು ಬರೀ ಫಸ್ಟಿಗೆ ಅಡಿಕೆ ಹಾಕ್ಯಂದು ಸುಮ್ಮನೆ ಓಡಾಡ್ತಿದ್ವಿ. ನಮ್ಮ ಬರ್ನಳ್ಳಿ ಪಂಚಾಕ್ಷರ ನಿಮ್ಮ ಡೈರೆಕ್ಷನ್ನಾಗೆ ನಿಮ್ಮ ಒಂದು ಇದ್ರ ಮೇಲೆ ಕಾಳುಮೆಣಸು ನೋಡೋಣ ಅಂತ ಹಾಕಿದ್ವಿ. ಇದರಲ್ಲಿ ಕಳೆ, ಗೊಬ್ಬರ, ಔಷಧಿ ಎಲ್ಲ ನಾನು ಒಬ್ಬನೇ ಮಾಡ್ತೀನಿ. ಬೇರೆ ಕೂಲಿಯರು ಯಾರನ್ನೂ ಹಚ್ಚೋದಿಲ್ಲ, ನಾನು ಒಬ್ಬನೇ ಮಾಡ್ತಾ ಇದ್ದೀನಿ.
ಓಕೆ.
ಎಷ್ಟಾಗುತ್ತೋ ಅಷ್ಟು ಡೈಲಿ ಕೆಲಸ ಮಾಡ್ಕೊಂತ ನೀರು ಕೊಟ್ಕೊಂತ ಚೆನ್ನಾಗಿ ಬಂದಿದೆ ಒಟ್ಟು.
ಒಟ್ಟು ನಿಮ್ಗೀಗ ಅಡಿಕೆಗೆ ಬರ್ತಕ್ಕಂಥ ಖರ್ಚನ್ನ ನೀವು ನೆಕ್ಸ್ಟ್ ಅಲ್ಲಿ ಕಾಳು ಮೆಣಸು ತೆಗಿಬೇಕು.
ಕಾಳು ಮೆಣಸು ತಗೋಬೇಕು, ನೆಕ್ಸ್ಟ್ ಕಾಫಿನೂ ಹಾಕ್ಬೇಕು ಅಂತ ಇದ್ದೀನಿ.
ಬರೀ ಇರೋ ಜಾಗ, ಹೋ ಹೌದ್ರಾ, ಇರೋ ಜಾಗ ಯಾಕೆ ವೇಸ್ಟ್ ಮಾಡ್ಕೋಬೇಕು ಅನ್ನೋ ಉದ್ದೇಶ ಅಲ್ವಾ?
ಹ್ಞೂ ಮಾಡ್ಬೋದು.
ಹ್ಞೂ, ಓಕೆ.
ಹ್ಞೂ, ನೀರೆಲ್ಲ ಕಡೆ ಹೋಗುತ್ತೆ, ಜಾಗ ಸುಮ್ಮನೆ ಫೋಲಾಗುತ್ತೆ. ಅಡಿಕೆ ಅಷ್ಟೇನು ಇಳುವರಿ ಬರುತ್ತಾ ಇಲ್ಲ ಈಗ.
ಹ್ಞೂ ಹ್ಞೂ
ಅದಕ್ಕೆ ಇದು ಉಪತಳಿಯಾಗಿ
ದಯವಿಟ್ಟು ಇವರನ್ನು ನೋಡಿಕೊಂಡು ನಾಲ್ಕು ಜನ ಮಾದರಿಯಾಗಿ ತಗೊಳ್ಳಿ. ದಯವಿಟ್ಟು ಬರೀ ಒಂದೇ ಬೆಳೆ ಮಾಡಬೇಡ್ರಿ, ಇರೋ ಭೂಮಿನ ಬಳಸ್ಕೊಳ್ಳಿ.
ಎಲ್ಲ ಬೆಳೆ.
ಸ್ವಲ್ಪ ಕೆಲಸ ಆಗ್ಬೋದು, ಜೊತೆ ನಿಮಗೆ ಅಧಿಕ ಇಳುವರಿ ಬರುತ್ತೆ, ಜೊತೆ ಜೊತೆಗೆ ನಿಮಗೆ ಜೀವನಕ್ಕೆ ಒಂದು ಒಳ್ಳೆ ಆಧಾರ ಆಗ್ಬೋದು ಮುಂದಿನ ದಿನಮಾನಗಳಲ್ಲಿ. ಕಾಳುಮೆಣಸಿಗೆ ಒಳ್ಳೆ ರೇಟ್ ಇದೆ, ಇದನ್ನ ಮಾಡಿ ಅಂತ ನಾನು ನಾಲ್ಕು ಜನ ಹೇಳ್ತೀನಿ. Thank you.